ಜನ್ಮದಲ್ಲಿ ಬಂದು ನನ್ನನ್ನು ಕಾಡುತ್ತಿರುವೆಯೋ ನಾ ಕಾಡಿ. ಗರತಿಯರನ್ನು ಗೋಳಿಗೆ ಗುರಿಗೈದವರನ್ನು ಹಡೆದ ಹೆಣ್ಣು ನರಕ ತರದ ಕಣ್ಣು. ದೀನ ದುರ್ಬಲರ ಹೆಂಗಸರ ಕಾಮಿನಿಯರನ್ನು ಕೆಡಿಸಿಕೊಳ್ಳುವವರ ಹೆತ್ತ ತಾಯಿಗರಳು ಆದರದ ನಾಯಿಗರಳು.
ಹುಚ್ಚ ಹುಚ್ಚ ಬಾಯಿ! ಇನ್ನೊಂದಕ್ಷರ ಉಚ್ಚರಿಸಿದರೆ ಕೊಚ್ಚಲ್ಪಡುವುದು ನಿನ್ನ ಕಳೆ ಬರಹ. ಆ ಉಪ ಪಾಂಡವರೆದೆ ರಘುತ ಒದರಿ ಹೇಳುತ್ತಿದೆ ನನ್ನ ಕತ್ತಿ ಕಡುತ. ಕಿವುಡಾಗಿ ಕುಳಿತಿಯರೆಲ್ಲೋ ಕೌಂತಿಯರು, ಈ ದ್ರೋಣಿಯನ್ನು ಧಿಕ್ಕರಿಸುವ ದೇವನವರು. ಶೇರಂಬ ಸಿಂಹ ರಕ್ತ ಪಾಲ ಕೆಲಸಿ ಅವಳು ಕಚ್ಚಿನ ಗಗಳೆತ್ತಿ ನಿಂತಿದೆ. ನಿನ್ನೊಳಗ ನನ್ನ ದೇಶದ ಪೌರುಷ.
ಅಯ್ಯೋ, ಅತ್ತಿತ್ತ ಅಲುಗಾಡದಂತೆ ಒತ್ತಿ ಹಿಡಿದಿರುವುದೇ ವಿಧಿ. ಈ ಒತ್ತರಿಯನ್ನು ಹುಟ್ಟುವ ಕೋಸು ಬಾಣಕ್ಕೆ ತುತ್ತಾಗುವ ಪರ್ಯಂತರ ನೀರು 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 ನೀರು.
ತಂದಿರುವೆ, ಸ್ವೀಕರಿಸು.
ಕೃಷ್ಣದೇವ, ಇದೇನು ಕೃಷ್ಣದೇವ, ನೀರನ್ನು ಇಂಟಿದರೂ ಬಾಯಾರಿಕೆ ಆರಲದು.
ನಿನ್ನದು ನೀರಡಿಕೆ ಇಂಗದು, ನಿನ್ನ ಊಮರಿ ತೊಟ್ಟಿಲಲ್ಲಿ ನಗು ಪರ್ಯಂತ.
ಅಷ್ಟೊಂದು ಪುಣ್ಯವಂತೆ ವೃಷ್ಟಿಕುಲೋದ್ಭವನೆ.
ಮಂಥನದಲ್ಲಿ ಮೂಡಿದ ವಿಷವು ಇದು. ಮುಂದೆ ಹುಟ್ಟುವುದು ಅಮೃತವು, ಮುಂದೆ ಇಂದಾಗುವುದು ಉಷೆ, ವಿರಾಜಿಸುವುದು ಉಷೆ. ನಿರಾಸೆಯಲ್ಲಿ ನೊಂದದಿರು.
ಸುಯೋಧನದ ಸ್ವತ್ತಾದೆ, ಪ್ರಳಯಕ್ಕೇರಿದ ಪಿತ್ತಾದೆ, ಶೌರ್ಯ ಸಾಗರ ಕೊತ್ತಾದೆ. ಓ ದ್ರೋಣಾಚಾರ್ಯರೇ, ನೀವಾಗಿರನ್ನ ಜೀವನದ ಧ್ರುವತಾರೆ. ಭೂಮಿ ಬಾಳಿನ ಗೊಂದನದಿ ದಾರಿ ತಪ್ಪಿದರು ದಿಕ್ಕು ತಪ್ಪೆನು ಎಂಬ ಆತ್ಮವಿಶ್ವಾಸದೊಳಿರುವೆನು.
ಎಲ ಎಲವೋ ಅಶ್ವತ್ಥಾಮ,
ಪುಸಿಗೆ ತೊಟ್ಟಿಲು ಕಟ್ಟಿದವನು ನೀನೆಲವಾ ಧರ್ಮ. ನಿನ್ನ ಮುಖಕ್ಕೆ ಮಸಿ ಮೆತ್ತಿ ಮೆರೆಯುತ್ತಿದೆ. ದುಷ್ಕರ್ಮನಾದ ಬ್ರಹ್ಮನ ರುದ್ರವೀಣೆಯಲ್ಲಿ ನೀನೊಂದು ಅಪಶ್ರುತಿ ಶಾಂತಿ, ಬ್ರಹ್ಮನ ಶಾಂತಿಯಲ್ಲಿ ನೀನೊಂದು ಪ್ರೇತ ಶಾಂತಿ.
ಎಲವೋ ಅಶ್ವತ್ಥಾಮ, ಓಂಕಾರಕ್ಕೋದು ಅಹಂಕಾರವೈದು ಹೆಣದಿರುವಿ ಉಣುಕಿಯ ಜಾಲ. ಎಲವೋ ನಿನ್ನದು ಅಪಾದ ಮಸ್ತಕ ತಪ ತಪನೆ ತೊಯ್ದಿರುವುದು ಬಾಲ ರಕ್ತದಲ್ಲಿ.
ಆದರೂ ಈ ಪಾದ ತೊಯ್ದಿದೆ.
ಬರಿದೋ ಬರಿದೋ
ಬರಿದೆ ಬಡ ಬಡಿಸಿದರೇನಾಯಿತು? ದೇವಿ ದ್ರೌಪದಿ ಬಿಟ್ಟ ನಿಟ್ಟುಸಿರು ಕಟ್ಟುವುದು ದೇಹದೆಲುಬುಗಳ ಸದರು. ಆದರೆ ಅಶ್ವತ್ಥಾಮ, ಅಮೃತದ ಮಳೆ ಬರಲಿ, ಕಾಲಕೂಟವೇ ವಿಷ ಸುರಿಯಲಿ, ಸುಖವೆನಗೆ ಶಿವರಾತ್ರಿ, ದುಃಖವೆನಗೆ ಮಹಾರಾತ್ರಿ. ಹ್ಮ್, ನಿನಗಿನ್ನೇನು ಬೇಕು ಕೇಳು.
ನನಗೆಂದು ಬೇಕಾಗಿದೆ ನಿಪ್ಪಾಂಡವ ಪೃಥ್ವಿ.
ಭ್ರಮೆ ಭ್ರಮೆ ಗುರುಪುತ್ರ ಭ್ರಮೆ ನಿನಗೆ. ದ್ರೋಣಿ ಬಿರುಗಾಳಿ ಬೀಸಿ, ಸೆಳೆ ಮಿಂಚುಗಳ ಥಳಿಸಿ, ಸಿಡಿಲು ಕಡಲಾಗಿ ಸಿಡಿಲು ಕಡಲಾಗಿ ದಗ ದಗಿಪ ಕುರುಕ್ಷೇತ್ರ ರಕ್ತರಣದೊದುವಿಗೆ ಶಕ್ಯವಾಗಲಿಲ್ಲ ಪಾಂಡು ಪುತ್ರರೈವರ ಹನಿ ಹನಿ ರಕ್ತ ನೆಕ್ಕಲಿಕ್ಕೆ.
ಇದಕ್ಕೆ ನೀವು ಕೊನೆ ಅಪ್ಪ.
ನಿಪ್ಪಾಂಡವ ಪೃಥ್ವಿ ಈ ಕಾರ್ಮುಕವು ಕಿಕ್ಕೆಸಗುವುದೇ. ಕೌಂತಿಯರ ಕೊಬ್ಬನ್ನು ಬಸಿರು ಬಗೆದು ವಿಧಿ ವಕ್ರನಾದರೆ ಅವನ ಮುಸುಡಿಗೆ ಚಿಕ್ಕಿ ತೇದುವೆ ಈ ಕೂರ್ಘಣಿಯ ಮನೆಯ ಮೇಲೆ. ಧರ್ಮ ಧರ್ಮ ಸಿದ್ಧನಾಗು.
ಜೈ ಕೃಷ್ಣ ಮುರಾರಿ, ಜೈ ಕೃಷ್ಣ ಮುರಾರಿ.
ಜೈ ಗುರು.
ನಡೆಯಲೇ ನಡೆಯಲೇ ಹಿಂಸೆಯನ್ನಿಟ್ಟು ಹೋರಾಡುವ ಹಾರವನೇ, ಕರುಣೆ ಇಲ್ಲದ ಕಟಕನು ಹಾರವನೇ.
ಹಾರುವನು ಅಲ್ಲ, ಕ್ಷತ್ರಿಯನು ಅಲ್ಲ, ಸಾರ್ವಭೌಮ ಸುಯೋಧನನ ಸುಡುಗಾಡಿನ ಆಸೆಯು ಸಫಲಗೊಳಿಸುವಂತ ಮಂತ್ರ ದೀಕ್ಷಿತನು ನಾನು. ಸಿಡಿದೊಡವ ಸಿಡಿಲಿನ ಸಂಕುಲದಲ್ಲಿ, ಶೆಳೆ ನಿಂಚುಗಳ ಸಭಾದಲ್ಲಿ, ಕೃತಾಂತನ ಕಾಲ ತೆಕ್ಕೆಯಲ್ಲಿ ತಾನಾಗಿ ಬಂದು ಬೀಳುವ ಹತದೈವಿಯಂತೆ ಬಂದೆಲವೋ ಭೀಮ. ಚಡನ ಸಟಿಯಲವನು ತೋರಿ, ತಳ ತಳನ ದಿಗದಿ ತೋರಿ, ಪಟು ಭಟರನ್ನು ಅಪ್ಪಳಿಸಿ ಆರ್ಭಟಿಸುವ ಈ ಅಶ್ವತ್ಥಾಮನೆದುರಿನಲ್ಲಿ ಬಂದು ನಿಲ್ಲುವವನನ್ನು ನೀಡಿಲ್ಲ ಈ ಭೂಮಿ ತಾಯಿ. ಬಂಡಿ ಹನ್ನ ತಿಂಬ ಬೆಟ್ಟಗಳಂತೆ ಬೆಳೆದ ಬಕಾಸೂರನಲ್ಲ ಈ ಅಶ್ವತ್ಥಾಮ. ಭೀಮ, ಕಂಡ ಕಂಡ ಕಾಮಿನಿಯರ ಕಾಮಿಸಿ ಮಸಣ ಕೆಂಡದ ಕೈ ಇಟ್ಟ ಕೀಚಕನಲ್ಲ ಈ ಅಶ್ವತ್ಥಾಮ. ಭೀಮ, ಗದಾಧರನಾದ ನಿನಗೆ ಬಿಲ್ ವಿದ್ಯೆ ಗೊತ್ತಿರಲಿಕ್ಕಿಲ್ಲ. ಬಿಲ್ ಬೇಕಾದರೆ ಬಿಲ್ ಬಾಣಗಳನ್ನು ಬಿಟ್ಟು ಗದಾಧಾರಿಯಾಗಿ ಬಾ.
ಬಿಲ್ವಿದ್ಯೆಯಲ್ಲಿ ಬಲ್ಲಿದವರಾಗದಿದ್ದರು ಬಿಲ್ವಿದ್ಯೆಯನ್ನು ಬಲ್ಲೆ
ಕಷ್ಟು ನಿನ್ನೆಡೆಯ ಸತ್ತರಿಸುವಷ್ಟು ಎಲ ಎಲವ ಅಶ್ವತ್ಥಾಮ, ಬರೇ ಜಳ್ಳು ಮೈಯ ಬರೆದರೆ ಬರೆದ ವೀರನಲ್ಲ ಈ ಭೀಮ. ರುದ್ರ ತಾಂಡವ ಮೂರ್ತಿಯ ಸ್ನೇಹಿತನು ನಾನು.
ಸುಟ್ಟುರಿಯಲವೋ ಪಾಂಡವರ ಪ್ರತಾಪ.
ಕೌರವನ ಋಣ ಹಿಂಗಿಸಲು ಕೌರವನ ಮಸಲನ ಅಶ್ವತ್ಥಾಮ ನರರೂಪದ ಮತ್ತಾದಿಯೇ.
ಶೋಕ ಸಂತಾಪಗಳ ಭಾರದಲ್ಲಿ ಮೃತ್ಯು ಕಾತುರ ಬರದಲ್ಲಿ ಮುನ್ನುಗ್ಗಿದನು ಮೊದನ್ಮತ್ತ ಪ್ರಮತ್ತ ಪಾರ್ಥನು. ಬರಲಿ ಬರಲಿ, ಅವನೊಬ್ಬ ಈ ಭೂಮಿಯ ಮಡಿಲಲ್ಲಿ ಅವನೊಬ್ಬ ಬಿದ್ದುಕೊಂಡಿರಲಿ.
ಹೋದು ಎತ್ತರಡಿ ಹತಗಳಿಗಿಂತ ಕೀಳಾಗಿ ಕಗ್ಗಲೆಯ ಬಾಯಿನ ಗುರುಪುತ್ರ. ಗುರುಪುತ್ರನನ್ನು ಕ್ಷಮಿಸಿದರೆ ಗೌರವದಲ್ಲಿ ಗ್ರಹಗಾಸಿ ನಕ್ಕು ಗೋಳು ಮುರಿಯಲು ಪಾಂಡವರದು. ತನ್ನೆದೆಯ ನಂಜಿಕೆಯ ನಿನ್ನೆದೆ ಗೆಲ್ಲಿಸಿ ಪಾಶದ ಹಟ್ಟಾಸದಲ್ಲಿ ನಿನ್ನೆದೆಯ ಬೆನ್ನು ಚಪ್ಪರಿಸಿದಿರವು ಆ ದುರುಳ ದುರ್ಯೋಧನದು ಋಣವೆದ್ದು ಕಟ್ಟಿ ಸೆಳೆಯಿತು ನಿನಗೆ ಕೊಟ್ಟ ಸರ್ಪ ಚುಂಬನ.
ಕುರುಕ್ಷೇತ್ರ ಕೃಷ್ಣನ ಕಾರಸ್ಥಾನಕ್ಕೆ ಸಾಕ್ಷಿಯಾಗಿದೆ ನಿನ್ನ ಸೂರತನಕ್ಕೆಲ್ಲ. ಬೆಚ್ಚದುದೇಕೆ ಭೀಷ್ಮರ ಬ್ರಹ್ಮಾಸ್ತ್ರಕ್ಕೆ ಸಿಂಹದೆದೆಯವನಾದ ನೀನು ಶಿಖಂಡಿಯನ್ನು ಮುಂದು ಮಾಡಬೇಕಿತ್ತೆ. ಆಗ ಮೂರ್ಛೆಯೋ ಮಲಗಿರುವ ಧರ್ಮನು ದಿಟವನೊದ್ದು ಸಟಿಯ ಮುಸುಕಿನಲ್ಲಿ ಸಾರಿದ ಸುಳ್ಳು ಸುದ್ದಿಯನ್ನು ದ್ರೋಣಾರ್ಯರು ನಂಬಿರದಿದ್ದರೆ ಎಂದೋ ನಿಷ್ಪಾಂಡವ ಪೃಥ್ವಿ.
ಆ ಹೊಳೆಯ ಹೊಳೆಯ ಹೊಟ್ಟಿಗಿರುವ ನೀನೀಗ.
ಹೌದು ಅರ್ಜುನ, ಚಿಮ್ಮಿತು ರಕ್ತ ದ್ರೋಣರ ದೇಹದಿಂದ, ತೇಲುತ್ತಿತ್ತು ದ್ರೋಣರ ಹೆಣ ರಕ್ತ ಜಲತೀರ್ಥದಲ್ಲಿ. ಆ ನೋಟವ ನೋಡುತ್ತಾ ಬಿಟ್ಟ ನಿಟ್ಟುಸಿರಿನಿಂದ ಸಿಡಿದವು ಶೇಡಿನ ಅಕ್ಷರಗಳು. ನಿಷ್ಪಾಂಡವ ಪೃಥ್ವಿ ಎಂಬಕ್ಷರಗಳು ಸಂತೈಸಿತು ನನ್ನಂ. ಆ ದ್ರೋಣರ ಶವಂಬಳಿಗೆ ಬಂದು ಖಂಡನ ಗರ್ವವಾದ ಪಾಂಡವ ಪ್ರಭಾವನು ಖಂಡಿಸೆಂದು ನುಡಿದಿದ್ದು ಆ ಹೆಣದ ಗಾಯ ತೆರೆದ ಬಾಯಾಗಿ.
ಮೋಶಾಂಬವಿನೊಡನೆ ಮಲ್ಲವಿದ್ದ ಮಾಡಿದ ಮೂರು ಲೋಕದ ಗಂಡನಿಗೆ ನೀ ಅಟ್ಟ ವೀರ.
ಚಚ್ಚು ನುಡಿ ಆಡಿದ ಮಾತ್ರಕ್ಕೆ ಹೆಚ್ಚಿನ ವೀರ ನೀನಾಗಲಿಲ್ಲ. ನಿನ್ನೆದೆಯ ಕೆಚ್ಚು ಮಾಯವಾಯಿತು. ನೀ ಮಾಡಿದ ಗುರುದ್ರೋಹದಲ್ಲಿ ಬೆಚ್ಚದೇನೋ ಬೆಚ್ಚು ಮಾರಿಯ ವಿಕ್ಷಿಪ್ತ ವ್ಯಕ್ತಿಯೇ.
ನಿನಗೆಲ್ಲಿಯೋ ಸೂರತ್ವಂ ಸತ್ವಂ
ಕರ್ಮಕ್ಕೆ ತಕ್ಕ ಪ್ರತಿಫಲ. ಜೈ. ಓ ದಿವಂಗತ ದುಷ್ಟದ್ಯುಮ್ನ, ಅಲ್ಲಿಯೇ ಕುಳಿತು ನೋಡುತ್ತಿರು. ದ್ರೋಣಾಚಾರ್ಯರ ಕತ್ತು ಕಡಿದಂತೆ ಈ ಮೂವರ ಕತ್ತುಗಳ.
ತಲೆ ಕೈಗೆ ಇರುವ ಅಶ್ವತ್ಥಾಮ.
ಯಾರು? ಪಾಂಚಾಲಿ.
ಆ ಪಾಂಚಾಲಿ ಪ್ರತಿ ಕಾಲಿ ಕೌರವರು ಸಹಿತವಾಗಿ ಹದಿನೆಂಟು ಅಕ್ಷೋಹಿಣಿ ಸೈನ್ಯದ ನೆತ್ತರ ಕುಡಿದ ರಣಕಾಲಿ ಕೀಚಕನೆಂಬ ಕೋಣದ ಭೂತ ಬಲಿ ಹರಿಸಿದ <laughs> ದ್ರುಪದ ಬಾಲಿ ಮಕ್ಕಳೆದೆರಗುತ್ತ ಕುಡಿದ ಪಾಂಡವ ವಂಶಾಬ್ಧಿಯ ಮುತ್ತುಗಳ ನಡುದ ನಿನ್ನೆದೆಯ ಸುಡುಗಾಡಿನಲ್ಲಿ ಇನ್ನಾವ ಬೈಕೆ ಬದುಕಿದೆಯಲ್ಲವೋ ಅಶ್ವತ್ಥಾಮ. ನರಕದಿದೆ ನಡುಗಿತ್ತು, ಕಠೋರ ಕಾಲ ನೆದೆಗುಡ ಕಳವಳಗೊಂಡಿತು. ಹುಡುಗರ ಹೆಣ್ಣು ಮಕ್ಕಳ ಕತ್ತು ಕಡಿವ ಇಂಥ ರಕ್ಕಸರನ್ನು ಹುಟ್ಟಿಸಿದೆ ಎಂದು ಸೃಷ್ಟಿಕರ್ತನನ್ನು ಶಪಿಸುತ್ತಿರುವಳು ಭೂಮಿ ತಾಯಿ.
ಶಪಿಸಲಿ, ನೀನು ಶಪಿಸು, ಆದರೆ ಜೀವವಿಲ್ಲದ ಜನವಾಣಿ ಜಾಗೃತಗೊಳಿಸದು ಆ ಬ್ರಹ್ಮನಂ ಪಣವೇಣಿ. ಸ್ವಾರ್ಥದ ಹುತ್ತದೊಳಗಿಂದ ಹೊರಬಿದ್ದ ನರಪೇತುಗಳ ಅಬ್ಬರ, ನೀರ್ಗುಳ್ಳಗಳ ಬಿರಿದೊಡೆವ ಸಪ್ಪಳ. ಎಲೈ ಪಾಂಚಾಲಿ, ನಿಮ್ಮದು ಜಯ ಬೇರೆ ನೆಗ್ಗಿತು ಕೆಳಗುರುಳಿ ಜಾರಿ. ಧರ್ಮ ಭೀಮಾರ್ಜುನದ ಜೀವ ಮಿಡುಕುತ್ತಿದೆ ಕುತ್ತಿಗೆಯಲ್ಲಿ.
ಆಗಲೇ ನಿನ್ನೊಳ ಚಡಾಲಿಸಿದ ಸೇಡಿನ ಚಿಲುಮೆ ಬತ್ತುವುದು <laughs> ನಿಮಿಷಾರ್ಧದಲ್ಲಿ. ಮಿತ್ತುಗಿಚ್ಚಿನಲ್ಲಿ ಕೈಯಿಟ್ಟೆ ಕೊಟ್ಟಿತನಕ್ಕೆದೆ ಮಸೆಯುತ್ತಲಿ.
ಬಾಯಾರಿ ರಕ್ತ ರಸ ಕ್ರೂರಿ ಚೀರುತ್ತಲವನು ಶೇಡಿನ ಸೈತಾನ. ಆ ಪಾಂಡವರೆದೆ ರಕ್ತ ಪಾನ ಮಾಡಿಸುವ ಸೈತಾನನಿಗೆ.
<laughs> ಪಾಪ ಪಾಪ ಎಲ್ಲವೋ ಏ ಬಡಿವಾರದ ಬಿಲ್ಲಾಳುವೆ ಈ ನಾರಿ ಮಾರಿ.
ನಾರಿ ಮಾರಿಯಾಗಿ ನನ್ನೆದುರಿನಲ್ಲಿ ನಿಂತರು ನಾರಿಗೆ ನಾರಾಚಕಲೆ ಗೊತ್ತಿಲ್ಲ. ಗಾಡಿ ಗಾರ್ತಿಗೆ ಗತ್ತುಗಾರಿಕೆ ಇದ್ದರು ಬಿಲ್ ಬಿಗ್ಗೆ ಇಲ್ಲ. ಬಿದುರಿನ ದನಸು ಬಾಣಗಳನ್ನು ಮಾಡಿ ಆಡುವ ಹುಡುಗರಾಟವೆಂದು ತಿಳಿದಿಯೇನೇ ಬಿಲ್ಲು ಬಿದ್ದಿಗೆ ತಳೋದೆರೆ. ನೀನೇನು ಬಲ್ಲೆ ಈ ಅಶ್ವತ್ಥಾಮನ ಶರಸಂಧಾನ? ಗುರಿಗೆಂದನ ಬಿಡುವ ಬಾಣ ನಿನ್ನ ಗಂಟಲಿ ಗಾಣ.
ಗುರಿ ಇಲ್ಲ ಎಂಬೇನ ಗರತಿಯ ಕೈಯ ಕೂರ್ಗಣೆಗೆ
ಹೆಂಗಸಿನ ಹತ್ಯೆಗೆ ಹೇಸುತ್ತಿದ್ದರು. ಹಸಿದಿರುವ ಈ ಕೂರ್ಗಣಿಗೆ ನೀನೊಂದು ಸರಿಕೋಡು.
ನಿನ್ನ ಕೂರ್ಗಣೆಗೆ ನಾನು ಸವಿಗೂಡಾದರೆ ನನ್ನೀ ಕೂರ್ಗಣೆಗೆ ನೀನಾಗಲಾರಿಯ ಸವಿಗೂಡು. ಅಶ್ವತ್ಥಾಮ, ನೀನು ಮಾರಿಗೆ ಒತ್ತಡ ಕೊಟ್ಟಿರುವೆ ಎಂಬುದನ್ನು ನಿಂತು ನೋಡುತ್ತಿರಲಿ ಅಂಬರದ ದೇವತೆಗಳು.
ಸುಯಿ ಎಂದು ಹಾರಿ ಬರುವ ಸುಯಿ ಎಂದು ಹಾರಿ ಬರುವ ನಿನ್ನ ಬಾಣಕ್ಕೆರಗುವ ನನ್ನ ಬಾಣದ ಸದ್ದು, ಕಾಳ ಪಕ್ಷಗಳ ರೆಕ್ಕೆಗಳೇ ಸದ್ದು. ಎಲ್ಲ ದ್ರೌಪದಿ, ನಿನ್ನ ಗಲ್ಲದ ಅರಿಶಿಣಕ್ಕೂ ಕುಂಕುಮ ಒಯ್ಯುವುದು ಈ ಬಾಣ ನಿನ್ನ ಮಸ್ತಕದ ರಕ್ತದಿಂದ.
ಹ್ಮ್ ಬೆಂಕಿ ಮಳೆ ಬಾಣದಿಂದ ಬೀಳೆ, ಅದಕ್ಕೆಳ್ಳಿನಷ್ಟು ಅಳುಕದು ಬೆಂಕಿ ಮಗಳಿದೆ. ನಾರಿ ಮಾರಿಗಿಂತಲೂ ಕ್ರೂರಿ
ನಾರಿ ಇದು ಉರಿ ನಾಲಿಗೆಯ ಈ ಬಾಣ ನೆಕ್ಕುವುದು ನಿನ್ನೊಳಗಿರುವ ತ್ಯಾಗವನ್ನು.
ಕೆಲವ ಅಶ್ವತ್ಥಾಮ. ತನ್ನ ಗಂಡನ ಗೋಣ ಮುರಿದವನ, ತನ್ನ ಮಕ್ಕಳಿದ ರಗುತ ಕುಡಿದವನ ಸೇಳೆ ತೆಗೆಯದ ಹೆಂಗಸಿನ ಮಾಂಗಲ್ಯದ ತಾಳಿ ಹೊಲೆ ಪಿಂಡಾಂಡದ ಹಾದರಿಯ ಗುಳಿದಾಳಿ.
ತಾಳು ತಾಳು, ಯುಗಚಕ್ರವು ಮುನ್ನುಗ್ಗುವಂತಿದೆ ಜಗನ್ಮಿಯಂತ ಶಕ್ತಿ. ಹೋ ಗುರುಪುತ್ರ, ತೊಟ್ಟಿಲ ತೂಗುವ ಗರತಿಯ ಕೈಯ ಸೂತ್ರದ ದಾರದೊಳಾಡುತ್ತಿದೆ ಭರತ ಭೂಮಿ ಬಗರಿಬೆಂತಿ. ಅವಳ ಜೋಗುಳದ ಆಡಿಗೆ ನಾಡು ನಲಿಯುವುದು. ಗರತಿ ಗುಡುಗಿದ ವೇಣಿಗೆ ಬೆಟ್ಟ ಜುಮ್ಮೆನ್ನುವುದು ಭಾರತೀಯರ ಮೈ. ಓ ದ್ರೋಣಿ, ದ್ರೋಣಾಚಾರ ದ್ರೋಣಾಚಾರ್ಯರು ದ್ವಾಪರದ ಮಹರ್ಷಿ, ಈ ದ್ರೋಣಿ ದೂರ್ಜಟ ದರ್ಶಿ.
ಇಂದಿರೇ ಇವನೆಂತಾದನು ಬಾಲಹತ್ಯಾ ಸಂಸ್ಪರ್ಶಿ.
ಕೇಳು ಪಾಂಚಾಲಿ, ಉಪನಿಷತ್ ನಂದನ ವೆನಿಸಿದ ಈ ಭರತ ವರ್ಷದಲ್ಲಿ ಉಳಿಯಲಿ ಅಳಿಯಲಿ ಎಂಬ ಕಟ್ಟ ಕಡೆಯ ಕದಲು ಹುಟ್ಟಿದವು ಬೌದ್ಧಿಕ ಆಧ್ಯಾತ್ಮಿಕಗಳೆರಡು. ಬಳಿ ರಕ್ತರಾಶಿಗಳು ಮುಳುಗೆದ್ದ ಭಾರತಿ ನಿಂತು ನೋಡ್ತಿರುವವರು ಕಲ್ ಕಲ್ಲದೆಯ ಕ್ರೌರ್ಯತೆಯಿಂದ ಮುಳುಗುವ ಹೊರಹೊಮ್ಮಿ ಬರುವ ಅಮೃತ ಕಿರಣ.
ಕೃಷ್ಣ, ನಿನ್ನೆ ರಕ್ತರಾತ್ರಿಯೊಳೆ ಇಂದಿನ ಉದಯ ತಂದಿರುವುದು ಬೆಳಕ. ಗುರುಪುತ್ರನಿಗೆ ತೋರಿಸುವೆ ಗರತಿಯ ಕೈಯ ಛಳಕ. ಓ ವೃಷ್ಣಿಕುಲ ತಿಲಕ, ಮದ ಮಾತ್ಸರ್ಯ ಇತ್ಯಾದಿ ದುರ್ಗುಣಗಳಿಂದಲೂ ಕುಲಾಭಿಮಾನದ ಕಿಚ್ಚಿನಿಂದಲೂ ಜನಪದದ ಕಲ್ಲದೆಯ ಕೃಪಣತೆಯನ್ನು, ಕಾಠಿಣ್ಯವನ್ನು, ಶೌರ್ಯವನ್ನು ಕಟ್ಟಿ ಕೆಳಹಿ ಮೆಟ್ಟಿ ಮೆರವಳು ಯೋಗಿನಿ ನವಯುಗದ ಸಾರ್ವಭೌಮಿನಿಯಾಗಿ ಹೇಗೆಂಬುದರ ನಂಬುಗೆಯ ತುಂಬವೇ ಬ್ರಹ್ಮಾಂಡ ಭಾಂಡದೊಳ್.
ಆ ನವಯುಗವ ನೋಡುವನು ಈ ಚಿರಂಜೀವಿ, ಅದರ ನೆಮ್ಮದಿ ನಿಮಗಿರಲಿ. ದೂರಾಗು ದೂರಾಗು ಓ ಪಾಂಡವ ಪಕ್ಷ, ಈ ಅಶ್ವತ್ಥಾಮ ಕರ್ತವ್ಯ ದಕ್ಷ. ಕೃಷ್ಣ, ಕೌರವೇಶನ ಋಣ ಮುಟ್ಟಿಸುವ ಸಮಯದೊಡರುವೆ ಭೀಷ್ಮರಂತೆ ಬಿಲ್ ಬಾಣಗಳನ್ನು ಚೆಲ್ಲಿಕೊಡುವನೆಲ್ಲ ಪಾಂಡವರೆಲ್ಲ ಧನುರ್ಧಾರಿಗಳಾಗಿ ನಿಂತರು.
ಪಾಂಡವರ ಬಾ
ಪಾಂಡವರ ಬಾಳಿನ ಹಿನ್ನೆಲೆಯ ನೋಡು ಹೋಗಿ, ಸುಮ್ಮನೆ ಚೀರಾಡದಿರು ರೇಗಿ. ದ್ರೌಪದಿ ಹುಟ್ಟಿನಲ್ಲಿ ಬೆಂಕಿಯ ಮಗಳು, ಸಿಡಿಲಿನದ ಮುಗುಳು ಈಗಿವಳು.
ನಿನ್ನ ನೆತ್ತರ ನಿನ್ನ ಹಣೆ ಬರವ ಬದಲಿಸಿ ಬರೆಯವಳು ತನ್ನ ರಕ್ತಾಕ್ಷರದಲ್ಲಿ.
ದುರ್ಯೋಧನನ ದೀರ್ಘ ನಿದ್ದೆಯಲ್ಲಿ ದ್ವಾಪಾರದ ಕಡೆಯ ದಿನಗಳಲ್ಲಿ ನಾನು ನಿರ್ಮಿಸಿರುವ ರಕ್ತ ರಾತ್ರಿಯಲ್ಲಿ ಮಸಗಿ ತರಂಗ ತರಂಗವಾಗಿ ಹಬ್ಬಿ ಬಾರಿಡುವ ಸಮುದ್ರದ ಭಯಂಕರದಲ್ಲಿ ಮುಳುಗಿ ಬಂದಿರುವುದೆನ್ನ ವೀರವಾಣಿ. ಅದಕ್ಕೆ ಅದುರಿದುದು ಭಾರತದ ಶೈಲ ಶ್ರೇಣಿ. ಇದಕ್ಕೇನು ಉತ್ತರ ಕೊಡಬಲ್ಲಳು ಈ ಪಡುವೇಣಿ?
ಕೆಲವು ಅಶ್ವತ್ಥಾಮ, ದ್ರೌಪದಿ ಕುರುಕುಲ ಕಾಳರಾತ್ರಿ. ಓ ಗುರುಪುತ್ರ, ಗರತಿಯ ಗುಡಿಗೆ ಬೆಟ್ಟಗಳು ಉದುರಿ ದಿಗ್ಬತ್ತಿಗಳು ಬೆದರಿ ಪ್ರಳಯ ರುದ್ರನೆಯ ಜಯ ಡೆಂಡಮವ ಎದರಿ ಎಂದಿರುವಾಗ ನರನ ವಿಸ್ತರಿಸಿ ನಿಲ್ಲುವನೇ ಮಾರಿಯ ನಾರಿಯ ರೂಪದ ಎದುರಿನಲ್ಲಿ ದ್ರೌಪದಿ ತಡ ಮಾಡಲೆ ಆರಿಸಿ ಇವನ ಹಣೆಯ ಮಣಿ.
ಹಾರಿ ಹೋದುದೇ ಹಣೆಯ ಮಣಿ, ಒಡಲ ಕಡಲೊಳಿದ್ದಿತು ಬಡ ಬಾಲಳು, ಬೆಂದು ಬೆಂಗಣಿ ಅಂತಾಯಿತು, ಹೂವು ಆವೆಂತಾಯಿತು. ಹರದೇ ದ್ರೌಪದಿ ಹರನಿಟ್ಟ ಮಣಿಯ ಹಾರಿಸಿದಳಂತೋ ಶಿವ ಶಿವ.
ಅರನಿಟ್ಟ ಹಣೆಯ ಮಣಿ ಆರಿದೆ ದ್ರೌಪದಿಯ ಬಾಣಕ್ಕೆ. ಗರತಿಯ ಕರುಳು ಕೊರೆಯದಿರೆಂದು ಅರಪೇರಿದ ಮಾತನ್ನು ಮರೆತದ್ದಕ್ಕೆ ನಿನ್ನನ್ನಾವರಿಸಿಕೊಂಡಿದೆ ನಿವಾರಣೆ ಆಗದಂತಹ ನೋವು ಚಿರಂಜೀವಿ.
ಚಿರಂಜೀವಿ ಜೀವೇ ಸಾವಿನಗೆ ನೋವೆ ನೋವು ನರಳುವಂತೆಸಗಿದೆಯೋ ಕೃಷ್ಣ ಮುರಾರಿ, ನೇಸರ ನಿರುವ ಪರ್ಯಂತ ಎಂದೆನು ಎನ್ನ ಮನಕ್ಕೆ ಶಾಂತಿ.
ಓ ಚಾಪಗಮಾಚಾರ್ಯ ಪುತ್ರ, ಮುಂದೆ ಪ್ರಾರಂಭವಾಗುವ ಕಲಿಯುಗದಲ್ಲಿ ಯಾವುದೇ ಕಾಲದಲ್ಲಿ ಯಾವುದೇ ಸ್ಥಾನದಲ್ಲಿ ಭಾರತದ ಕಥಾ ಕೀರ್ತನ ನಾಟಕಾದಿಗಳು ಜರುಗುವಲ್ಲಿ ಸಾಕ್ಷೀಭೂತನಾಗು. ರಸನೀತದಲ್ಲಿ ನಿನ್ನ ಆತ್ಮಕ್ಕೆ ಶಾಂತಿ.
ಪಕ್ಷಿ ಗಮನಾದ ನಿನ್ನನ್ನೇ ತನ್ನ ಭಕ್ತಿ ಸೂತ್ರದಿಂದ ಕಟ್ಟಿದ ದ್ರೌಪದಿಯೇ ಧನ್ಯಾತ್ಮಳು. ಕಥಿಸು ಕೃಷ್ಣ ಮುರಾರಿ, ವಿಶ್ವದ ವ್ಯಕ್ತಿ ಚಿತ್ರ ಫಲಕದೋ ನನ್ನದೆಂತಹ ಚಿತ್ರ,
ಮನುಷ್ಯತ್ವ ಮೀರಿದ ಅಮರ ಚಾರಿತ್ರ ಚಿತ್ರ. ತೆರಳು ತೆರಳು ಗುರುಪುತ್ರ.
ನಮಸ್ತೆ ದೇವ.
ಶಾಂತಿ ರಸ್ತು.
ಪರೀಕ್ಷಿಸಿದೆಯಾ?
ಪರೀಕ್ಷಿಸಿದೆ ಪರೀಕ್ಷಿಸಿದೆ.
ಪರೀಕ್ಷಿತ ಪರೀಕ್ಷಿತ ಕೊಟ್ಟುಟೆ.
ಪರೀಕ್ಷಿತ ಪರೀಕ್ಷಿತ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನ ಜನೋದ್ಧಾರ ಬಂಧುರ, ಜಯ ಕಲಿಮಲ ಹರ ವರ ದಿಗಂಬರ, ನೆಲೆಗೊಳ್ಳುವ ಸಂಸಾರದೆ ಪಾಲಿಸುವರವ ನಿನ್ನ ಭಕುತರ ಬಾಲಚಂದ್ರಧರ ಅನಸೂಯ ಸುಕುಮಾರ ಮಾರ ಹರ ಮಹಿಮಾಪಾರ. ಜಯ ಜಯ ಗುರುವರ ಜಯ ಜಯ ಗುರುವರ ಜಯ ಜಯ ಗುರುವರ ಕರುಣ ಸಾರ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಪಂಪಾಪತಿ ಕಲಾನಾಟ್ಯ ಸಂಘಕ್ಕೆ, ಪಂಪಾಪತಿ ಕಲಾನಾಟ್ಯ ಸಂಘಕ್ಕೆ.
ನಮ್ಮ ಪಾತ್ರಾಭಿನಯ ಪಾತ್ರಾಭಿನಯಿಸ್ತಿರ್ತಕ್ಕಂಥ ಎಲ್ಲ ಪಾತ್ರಾಭಿನಯಗಳು ಸೇರಿ ಈ ನಮ್ಮ ಈ Rakta Ratri ನಾಟಕಕ್ಕೆ ಸಹಾಯ ಮಾಡಿರ್ತಕ್ಕಂಥ ವ್ಯವಸ್ಥಾಪಕರು, ಕಥಾ ಸಂಚಾಲಕರು, ಕಥಾ ನಿರ್ದೇಶಕರು, ಸಂಗೀತ ಮಾಸ್ತರು ಮತ್ತು ಕಾರ್ಯದರ್ಶಿಗಳು, ಅಧ್ಯಕ್ಷರಿಗೆ ನಮ್ಮ ದುರ್ಯೋಧನ ಪಾತ್ರ ಮಾಡಿರ್ತಕ್ಕಂಥ ಶ್ರೀ ರೇವಣಸಿದ್ದಪ್ಪ ಅವರು ಸನ್ಮಾನ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮೊದಲಿಗೆ ವ್ಯವಸ್ಥಾಪಕರಾಗಿರ್ತಕ್ಕಂಥ ಮ್ಯಾನೇಜರ್ ಆಗಿರ್ತಕ್ಕಂಥ ಶ್ರೀ ನಾಗಪ್ಪ ಇವರು. ಎರಡನೇದಾಗಿ
ತಡಿ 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 ಸ್ವಲ್ಪ ಫೋಟೋ. ಏ ಮಂಜಳ, ಏ ಮಂಜಳ, ಹಾ ಆಗ್ಲಿ ಆಗ್ಲಿ. ತಳಕ್ ನಡಿಯಪ್ಪ ಮಂಜಳ.
ಎರಡನೇದಾಗಿ ಬಿ ಸುರೇಶ್ ಗೌಡರು ಅಧ್ಯಕ್ಷರು.
ಅವ್ರ ಪರವಾಗಿ ಇವರು ನಾಗನಗೌಡರು ಕೊಡ್ತಾ ಇದ್ದಾರೆ.
ಮೂರನೇದಾಗಿ ಖಜಾನ್ಸಿಗಳು ಶ್ರೀ ಮಂಜುನಾಥ, ಬಿ ಕೆ ಮಂಜುನಾಥ್ ಗೊಬ್ಬರ ವ್ಯಾಪಾರಿಗಳು. ಬರ್ರಿ ಮಂಜುನಾಥ್. ನಾಲ್ಕನೇದಾಗಿ ಶ್ರೀ ರಾಮಪ್ಪ ಕಾರ್ಯದರ್ಶಿಗಳು. ಐದನೇದಾಗಿ ಕಥಾ ನಿರ್ದೇಶಕರು ಎಂ ನೀಲಕಂಠಾಚಾರಿ. ಆರನೇದು ಕಸ ಕಥಾ ಸಂಚಾಲಕರು ಟಿ ಎಂ ಪಂಚಯ್ಯ. ಏಳನೇದು ಸಂಗೀತ ಮಾಸ್ತರು ಮೂಗಬಸಪ್ಪ ಸರ್.